Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ನೈಟ್ 8:30ಯಿಂದ ಶುರು ಮಾಡ್ತಾ ಇದ್ದೀನಿ. Because ಬೆಳಗ್ಗೆಯಿಂದ ಸ್ವಲ್ಪ ವರ್ಕು, ಆಮೇಲೆ ಒಬ್ಬಳೇ ಇದೆ, ಒಬ್ಬಳೇ ಬೇರೆ ಇದ್ನಲ್ಲ, ಅಡುಗೆ ಮಾಡ್ಕೊಳ್ಳೋಕೆ ಹೋಗ್ತಿರ್ಲಿಲ್ಲ. ಪ್ರಮೋದ್ ಬೇರೆ ದೋಸೆ ಹಾಕೊಂಡು ತಿನ್ನಿ ಅಂತ ಹೊರಟೋದ್ರು. ಸೊ ಮಧ್ಯಾಹ್ನ ಏನು ನಾನು ತಿನ್ನಲೇ ಇಲ್ಲ. ಸ್ವಲ್ಪ ಫ್ರೂಟ್ಸ್ ತಿಂದ್ಬಿಟ್ಟು ನೀರು ಕುಡಿದು ಮುಗಿಸ್ದೆ. ಇವಾಗ ಬಂದರು ಅವರು 8 ಗಂಟೆಯಲ್ಲಿ. ಆ್ಯಂಡ್ ನಮ್ಮ ಮಾಮನೂ ಬಂದಿದ್ರಂತೆ. ಸೊ ಅವರು ಅಲ್ಲಿಗೆ ಹೋಗಿದ್ರು. ಅದು ಗಣಪತಿ ಏನೇನೋ ಸಾಮಾನು ತೊಗೊಳಕ್ಕೆ. ಏನು ಸಾಮಾನಮ್ಮ? ಏನು ಸಾಮಾನು?
ಇದು
ಸೌಂಡ್.
ಪೂಜೆಗೆ ಡೆಕೋರೇಷನ್ಗೆ.
ಡೆಕೋರೇಷನ್ ಏನೋ ಐಟಮ್ಸ್ಗಳು, ಆಮೇಲೆ ಬ್ಯಾನರು. ಕರೆಕ್ಟು, ನನಗೆ ಹೇಳಿದ್ರು. ಬ್ಯಾನರ್ ಹಾಕ್ಸೋಕ್ಕೆ ಅಂದ್ಬಿಟ್ಟು ಬಂದಿದ್ದರು. ಸೊ ಅದೆಲ್ಲ ಮಾಡ್ಸೋಕ್ಕೆ ಅಂದ್ಬಿಟ್ಟು ಹಾಕಿ ಅದೆಲ್ಲ ಹೋಗಿದ್ದಾರೆ. ಕೊಟ್ರಾ ರೀ? ಕೊಟ್ಟಿಲ್ವಾ? ಕೊಟ್ರಾ? ಅಲ್ಲೇ ಸ್ಪಾಟಲ್ಲೇನೆ ಬ್ಯಾನರ್ ಮಾಡಿಸ್ಕೊಂಡು ತೊಗೊಂಡು ಹೋದ್ರಂತೆ. ಮಮ್ಮಿ, ಅದು ಎಷ್ಟು ವಿಷಲ್ ಹೊಡಿಸ್ತಿದ್ಯಾ? ಮೂರು ವಿಷಲ್ ಹೊಡಿಸ್ತಾರ ರೈಸು ಯಾರಾದರೂ?
That is not rice. ಉಪ್ಪು ಸಾಂಬಾರು.
ಎಸ್, ನಮ್ಮ ಮಾಮ ಏನೋ ನಾಳೆ ಮತ್ತೆ ಬನ್ನಿ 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 ಅಂತ ಕೂಗ್ತಾ ಇದ್ದಾರೆ. ಬಟ್ ಟ್ರಾವೆಲ್ ಮಾಡೋಕ್ಕಾಗಲ್ಲ ಗೈಸ್. ನಾನು ನಿನ್ನೆನೆ ಫುಲ್ಲು ಟುಸ್ ಪಟಾಕಿ ಆಗಿ ಇವತ್ತು ರೆಸ್ಟು ಮತ್ತು ಆಮೇಲೆ ವರ್ಕು. ಇವಾಗ ನಾನು ಜಸ್ಟ್ ಫ್ರೆಶ್ ಅಪ್ ಆಗಿ, ನಮ್ಮ ಮಮ್ಮಿ ಆಯಿಲ್ ಮಸಾಜ್ ಮಾಡ್ಕೊ, ಮತ್ತೇನೋ ಕೌಟ್ಲು ಹೊಡಿತಾ ಇದೆ ಅಂದರು. ಸೊ ಅದಕ್ಕೋಸ್ಕರ ನಾನು ಇವಾಗ ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದೀನಿ. ಯಾರ್ಯಾರು ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಇದ್ದವರು ಹೇರ್ ಕೇರ್ನ ಚೆನ್ನಾಗಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಹೇರ್ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಬಟ್ ನಾನು ಈ 4 ಮಂತ್ಸು ಫುಲ್ಲು ಲಾಸ್ಟ್ ಮಾಡಿಕೊಂಡೆ. ಏನಕ್ಕೆ ಅಂದರೆ ಆಯಿಲ್ ಮಸಾಜ್ ಮಾಡ್ತಿರ್ಲಿಲ್ಲ, ಹೇರ್ ಕೇರ್ ಸರಿಯಾಗಿ ಮಾಡಿಲ್ಲ. ಸೊ ಅದರಿಂದ ಫುಲ್ಲು ಲಾಸ್ಟ್ ಆಯಿತು. ಇವಾಗ ಹೇರ್ ಕೇರ್ ಶುರು ಮಾಡಿದ್ದೀನಿ. ಇವತ್ತು ಫುಲ್ ಆಯಿಲ್ ಮಸಾಜ್ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಸ್ವಲ್ಪ ಫ್ರೆಶ್ ಮಾಡ್ಕೊಂಬರೋಣ ಹೊರಗಡೆ ಹೋಗಿ, ಹೊರಗಡೆ ಹೋಗೋಣ ಅಂದ್ಬಿಟ್ಟು ಪ್ರಮೋದ್ಗೆ ಹೇಳಿದೆ. ಸೊ ಅವರು ಫ್ರೆಶ್ ಅಪ್ ಆದರು. ಅಪ್ಪನು ಸ್ವಲ್ಪ ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದಾನೆ. ಅವನು ಕಾರ್ ತೊಗೊಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ಕೊಂಡಿದ್ದಾನೆ. ಬಟ್ ಕಾರ್ ಇಷ್ಟೊತ್ತಿನಲ್ಲಿ ಸಿಗಲ್ಲ, ಕತ್ಲೆ ಆಗಿದೆ. ಕತ್ಲೆಯಲ್ಲಿ ಹೊರಗಡೆ ಹೋಗಂಗಿಲ್ಲ ಅಂದ್ಬಿಟ್ಟಾನೆ.
ಬೇಕು ಅಷ್ಟೇ. ಬೇಕು ಅಂದ್ರೆ ಬೇಕು.
ನಾನು ಆನ್ಲೈನಲ್ಲಿ ನೋಡಿದ್ದೀನಿ ಗೈಸ್, ಅದನ್ನು ಆರ್ಡರ್ ಮಾಡೋಣ ಸ್ವಲ್ಪ ವಿಚಾರಿಸ್ಬಿಟ್ಟು ಅಂದರೆ, ಆರ್ಡರ್ ಮಾಡಿದ್ರೆ ಅದು 5 ಡೇಸ್ ಆಗುತ್ತಂತೆ ಬರೋದು. ಅದಕ್ಕೆ ಇಲ್ಲಿ ಹೋಗಿ 5 ಮಿನಿಟ್ಸ್ಗೆ ತಂದುಬಿಡ್ಬೋದು ಅಂತ ಅಂತಾನಲ್ಲ ಇವನು ಕಳ್ಳನ ಮಗ, ಎಂತ ನಿಲ್ಬೇಡ. ಪಪ್ಪನ ಕೈಲಿ ನಾಳೆ ಕಾಲ್ ಮಾಡಿಸ್ತೀನಿ ಆ ನಂಬರ್ಗೆ ನಾನು.
ನೀನು ಬಿಸಿನೀರು ಕುಡಿದು.
ನಂಗೆ ಬೇಕು. ಆಮೇಲೆ ಇನ್ನೊಂದು ಯಾರೋ ಕಮೆಂಟ್ ಮಾಡಿದ್ರಿ ಗೈಸ್, ನೀರನ್ನ ಎತ್ಕೊಂಡು ಕುಡಿಬೇಡಿ ಅಂತ. ಏನಕ್ಕೆ ನಾನು ಎತ್ಕೊಂಡು ಕುಡ್ದೆ ಅಂದರೆ, ಅದು ನೋಡಿದವ್ರಿಗೋ ಒಂದಷ್ಟು ಜನಕ್ಕೆ ಅದು ಬ್ಯಾಡ್ ಫೀಲ್ ಕೊಡುತ್ತೆ, ಇವಳೇನು ಕಚ್ಕೊಂಡು ಕುಡಿತಾಳಲ್ಲ ಅಂತ. ಬಟ್ ನನಗೆ ಹುಟ್ಟುತ್ತವಿಂದ ಇಲ್ಲಿವರೆಗೂ ನಾನು ನೀರನ್ನ ಎತ್ಕೊಂಡು ಕುಡಿಯೋದೇ ಇಲ್ಲ, ಕಚ್ಚೆ ಕುಡ್ದ ಅಭ್ಯಾಸ. ಬಟ್ ವಿಡಿಯೋದಲ್ಲಿ ಏನಾರು ಅನ್ಕೋತೀರಾ ಅಲ್ವಾ ಅಂದ್ಬಿಟ್ಟು ಅಷ್ಟೇ ನಾನು ಎತ್ತು ಕುಡ್ದಿದ್ದು. ಅವ್ರಂದರು ಆ್ಯಕ್ಚುಲಿ ಎತ್ತು ಕುಡಿಬೇಡಿ, ಯಾರೇನಾದರೂ ಅಂದ್ಕೊಳ್ಳಿ ಅಂತ. ಬಟ್ ಅದೇ ಒಂಥರ ಮುಜುಗರ ಆಗುತ್ತೆ ಅಲ್ವಾ. ಸೊ ಒಂದು ಪ್ರಾಡಕ್ಟ್ ಬಂದಿದೆ, ತೋರಿಸ್ತೀನಿ. ನಂಗೆ ರೆಗ್ಯುಲರಾಗಿ ಕಳಿಸ್ಕೊಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಎನ್ಕ್ವೈರಿ ಮಾಡಿದ್ರಿ ಲಾಸ್ಟ್ ಟೈಮ್ ಅದು ತೋರಿಸಿದಾಗ. ಸೊ ಇವಾಗ ತೋರಿಸ್ತೀನಿ ಬನ್ನಿ, ಇನ್ನೂ ಚೆನ್ನಾಗಿರೋದು ಕಳಿಸಿದ್ದಾರೆ ಈ ಸಲ. ಎಸ್, ಅವರು ಮೈಸೂರವರೇ ಆಗಿರೋದ್ರಿಂದ ನನಗೆ ರ್ಯಾಪಿಡೋದಲ್ಲಿ ಮಾಡಿಬಿಡ್ತಾರೆ. ಸೊ ನಿಮಗೆ ಯಾವ ರೀತಿ ಫ್ರಾಡು ಆ ಥರ ಏನೂ ಆಗಲ್ಲ, ಕಳಿಸ್ಕೊಡ್ತಾರೆ ಕ್ಲಾತ್ನ. ಕ್ಲಾಸೆಟ್ ಬೈ ಚೆರಿ ಅಂತ. ಲಾಸ್ಟ್ ಟೈಮ್ ಪಾಪ ಅವ್ರಿಗೆ ಓನ್ ವಾಯ್ಸ್ ವಿಡಿಯೋ ಮಾಡ್ಕೊಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಅವರು ಅರ್ಜೆಂಟಲ್ಲೇ ಇದ್ದರು. ಆ್ಯಂಡ್ ನನಗೂ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆದ್ದರಿಂದ ನಾನು ಸರಿಯಾಗಿ ಪ್ರಮೋಟೇ ಮಾಡ್ಕೊಡೋಕ್ಕಾಗಲಿಲ್ಲ. ಸೊ ಕ್ಲಾತ್ ಕ್ವಾಲಿಟಿ ಮಾತ್ರ ಗೈಸ್ ಮಾತಾಡೋಂಗೆ ಇಲ್ಲ. ಅವ್ರು ಹೇಳ್ತಾಯಿದ್ರು, ನಿಮ್ಮ ವ್ಲಾಗ್ನ ನೋಡಿದೆ, ನಿಮ್ಮದು ಸೈಜು ಚೇಂಜ್ ಆಗಿದೆ. ಲಾಸ್ಟ್ ಟೈಮ್ ಅವ್ರು ಕೇಳಲಿಲ್ಲ, ಅವರೇ ಕಳಿಸ್ಬಿಡ್ತಾರೆ ಗೈಸ್. ನನಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಅವ್ರಿಗೆ ಗೊತ್ತಲ್ಲ, ಅವರೇ ಕಳಿಸ್ಬಿಡ್ತಾರೆ. ಸೈಜು ಲಾಸ್ಟ್ ಟೈಮು ಎಮ್ ಏನೋ ಎಮ್ಮೋ ಎಸ್ಸೋ ಕಳಿಸಿದ್ರು. ಅದಕ್ಕೆ ನನಗೆ ನೋಡಿದೆ ವೀಡಿಯೋನ, ಈ ಸಲ ನಾನು ಯಾವ ಸೈಜ್ ಕಳಿಸ್ಕೊಡ್ಲಿ ಅಂದ್ಬಿಟ್ಟು ಅವರೇ ಕೇಳಿ ಎಲ್ ಸೈಜ್ನ ಕಳಿಸ್ಕೊಟ್ಟಿದ್ದಾರೆ. ಇದೊಂದು ಕಳಿಸಿದ್ದಾರೆ. ಆ್ಯಂಡ್ ಇದೊಂದು ನನಗೆ ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವ್ದು ಸೂಟ್ ಆಗುತ್ತೆ, ಸೊ ಅದೇ ರೀತಿ ಕಳಿಸ್ಕೊಟ್ಟಿದ್ದಾರೆ. ನಾನಿದು ಪ್ರಮೋಷನ್ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತೇ ಮಾಡಬೇಕಿತ್ತು. ಇವತ್ತೊಂದು ನನಗೆ ಹ್ಯಾಂಗಿಂಗ್ದಿತ್ತು, ಅದನ್ನು ಮಾಡೋಣ ಅಂದರೆ ಪ್ರಮೋದವ್ರು ಬಂದಿದ್ದು ಲೇಟು, ಸೊ ಮಾಡೋಕ್ಕೆ ಆಗಲಿಲ್ಲ. ಅದು ವೀಡಿಯೋ ಮಾಡಿದ್ದೆ ಗೈಸ್, ಅದು ಡಿಲೀಟ್ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೆ ಅದೊಂದು ಇನ್ನೂ ಮತ್ತೆ ಮಾಡಬೇಕು. ಇದೊಂದು ಕಳಿಸ್ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಮತ್ತು ಸೀರೆ ಎಂದು ಗೈಸ್ ತುಂಬ ಚೆನ್ನಾಗಿದೆ. ನನಗೆ ಒಂದು ಫಸ್ಟ್ ಬೇರೆ ಸೆಲೆಕ್ಟ್ ಮಾಡಿದ್ದೆ ಸೀರೆನ, ಅವರು ಅದೇನೋ ಸ್ವಲ್ಪ ಕರೆ ಆಗಿಬಿಟ್ಟಿದೆ, ಬೇರೆ ಕಳಿಸ್ಕೊಡ್ತೀನಿ ಅಂದ್ಬಿಟ್ಟು ಇದನ್ನು ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನಾನೇ ಸ್ಟಿಚ್ ಮಾಡಿಸಿದ್ದೀನಿ ಹೇಳಿ ಸ್ಟಿಚ್ ಮಾಡಿಸಿದ್ದೀನಿ ಅನ್ನೋ ರೀತಿಯೇ ಇದೆ, ಚೆನ್ನಾಗಿದೆ. ಒಂದು ನನ್ನ ಸೈಜ್ಗೆ ಸ್ಟಿಚ್ ಮಾಡಿಸ್ಕೊ ಬರಬೇಕು. ಇಷ್ಟ ಆಯಿತು ಈ ಸೀರೆಗೆ. ಇದು ರೆಡಿಮೇಡ್ ಬ್ಲೌಸ್ ಇದು. ನೀವು ಅವ್ರ ಹತ್ರ ಬೈ ಮಾಡಿದ್ರೆ ನಿಮಗೂ ಅಷ್ಟೇ ರೆಡಿಮೇಡ್ ಬ್ಲೌಸ್ ಸಿಗುತ್ತೆ.
ಅವ್ರ ಫೇಸ್ ಕಾಣ್ಬೇಕಮ್ಮ.
ನೈಸ್.
ಇಷ್ಟ ಆಯಿತು ತುಂಬ. ಕ್ವಾಲಿಟಿನೂ ಅಷ್ಟು ಲೈಟ್ ವೆಯ್ಟ್ ಆ ಥರ ಇಲ್ಲ, ಇದು ಸ್ವಲ್ಪ ವೆಯ್ಟೇ ಇದೆ. Thank you ಕಳಿಸ್ಕೊಟ್ಟಿದ್ದಕ್ಕೆ, ತುಂಬ ಇಷ್ಟ ಆಯಿತು ನನಗೆ. ಸೊ ನಾನು ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತಲೇ ಹೇಳಿದ್ದೆ ಅವ್ರಿಗೆ. ಲಾಸ್ಟ್ ಟೈಮ್ ಪಾಪ ಅಷ್ಟು ಚೆನ್ನಾಗಿರೋದೆಲ್ಲ ಕಳಿಸಿದ್ರು, ನನ್ನ ಕೈಲಿ ಸಾಧ್ಯ ಆಗಲಿಲ್ಲ. ಪಾಪ ಅವರು ಅರ್ಜೆಂಟಲ್ಲೇ ಇದ್ದರು, ಹೆಂಗೆಂಗೋ ಆಗೋಯ್ತು. ಈ ಸಲನಾದರೂ ಅವ್ರಿಗೆ ಚೆನ್ನಾಗಿ ಮಾಡಿಕೊಡ್ಬೇಕು, ಯಾಕಂದರೆ ಜೆನ್ಯೂನ್ ಪರ್ಸನ್ಗಳಿಗೆ ಒಂದು ಒಳ್ಳೆ ರೀತಿಯಲ್ಲೇ ಪ್ರಮೋಷನ್ನ ಮಾಡಿಕೊಡ್ಬೇಕು. ಕೆಲವೊಂದಷ್ಟು ಜನ ಏನು ಮಾಡ್ತೀರಾ ಅಂದರೆ ಕಡಿಮೆಗೆ ಸಿಗುತ್ತೆ ಅಂದ್ಬಿಟ್ಟು ಆರ್ಡರ್ ಮಾಡಿಬಿಡ್ತೀರಾ, ಆನ್ಲೈನ್ ಪೇಮೆಂಟ್ ಮಾಡಿಬಿಡ್ತೀರಾ. ಕಡಿಮೆ ಎಲ್ಲಿ ಕಾಸು ಕಡಿಮೆ ಇರುತ್ತೆ ನಿಮಗೆ ಅಲ್ಲಿ ಫ್ರಾಡ್ ಇರುತ್ತೆ ಅಂತಲೇ ಅರ್ಥ. ನೀವು ದುಡ್ಡು ನೋಡ್ಕೊಂಡು ಹೋದರೆ ನಿಮ್ಮ ದುಡ್ಡನ್ನ ಕಳ್ಕೊಬೇಕಾಗುತ್ತೆ. ಸೊ ನಾವು ಪ್ರಮೋಟ್ ಮಾಡ್ತೀವಿ, ಅದಕ್ಕೆ ಅಂತಲೇ ಪ್ರಮೋಷನ್ಗಳು ಮಾಡ್ತೀವಿ. ಅವ್ರುಗಳ ಹತ್ರ ಬೈ ಮಾಡಿದಾಗ ನೀವು ಏನಾಗುತ್ತೆ ಅಂದರೆ ನಾವು ಕೇಳೋ ರೈಟ್ಸ್ ಇರುತ್ತೆ, ಹಿಂಗೆ ಮಾಡಿದ್ದೀರಲ್ಲ ಅಂತ. ಯಾಕಂದರೆ ಅವ್ರ ಅಡ್ರೆಸ್ ನಮ್ಮ ಹತ್ರ ಇರುತ್ತೆ, ಅವ್ರ ಕಾಂಟ್ಯಾಕ್ಟ್ ನಮ್ಮ ಹತ್ರ ಇರುತ್ತೆ, ಅವ್ರು ಯಾವುದೇ ರೀತಿ ಫ್ರಾಡ್ನ ಮಾಡೋಕ್ಕಾಗಲ್ಲ. ಸೊ ಎಸ್ ಗೈಸ್, ಇವಾಗ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ. ಕರ್ಕೊಂಡು ಹೋಗ್ತೀರಾ ಇಲ್ವ ರೀ? ಕರ್ಕೊಂಡು ಹೋಗ್ತಾರಂತೆ.
ಆಮೇಲೆ ಜೀಪ್ ಬರಬೇಕು.
ಹೋಗೋಣ ಬನ್ನಿ. ಜೀಪ್ ಇಷ್ಟೊಂದಲ್ಲಿ ನೋಡು, ಟೈಮ್ ಆಲ್ರೆಡಿ 9 o'clock.
ನೋಡ್ಕೊಂಡ್ ಬರೋದ.
ನಾಳೆ ನೀವು ಸ್ಕೂಲಿಂದ ಬರೋಷ್ಟರಲ್ಲಿ ನಾವು ಡೀಲ್ ಮಾಡಿ ಅದನ್ನು ನಾನು ಆರ್ಡ್ರ್ ಮಾಡಿರ್ತೀನಿ.
ಆರ್ಡ್ರ್ ಮಾಡಬಾರ್ದು.
ಇಲ್ಲಾಂದರೆ ಪಪ್ಪನೇ ಬೆಂಗಳೂರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋರು ತಾನೆ. ಧರಣಿ ಮಾಮನೋ ಉಮಿ ಮಾಮನೋ ಕರ್ಕೊಂಡು ಬೆಂಗಳೂರು ಹೋಗಿ ತೊಗೊಂಬರೋಣ, ಸರಿನಾ? ಇವಾಗ ಓಕೆ ಅಂತಾನೆ ಉಮಿ ಮಾಮ, ಧರಣಿ ಮಾಮ ಹೇಳ್ಬಿಟ್ನಲ್ಲ, ಇವಾಗ ಓಕೆ ಅಂತ ನೋಡಿ, ಆಯಿತಾ? ನನಗೆ ಗೊತ್ತಿಲ್ಲ ಗೈಸ್, ಉಮಿ ಮಾಮ ಧರಣಿ ಮಾಮ ಅಂದರೆ ಏನಂದರೆ ಅವ್ರ ಜೊತೆ ಬಂದರೆ ನಮ್ಗೆ ಗೊತ್ತು, ಈ ಥರ ಔಟ್ಸೈಡ್ ಹೋದಾಗ ನಾವು ಅವ್ರನ್ನೇ ಕರ್ಕೊಂಡು ಹೋಗೋದು ಅಂತ. ಸೊ ಅದಕ್ಕೆ
ಇವಾಗ
ಈಗ ನಾಳೆ ಬುಕ್ಕನ ಕೆರೆಗೆ ಹೋಗೋದೇ ಬೇಡವಾ? ನಾಳೆ ಹೋಗೋಕ್ಕಾಗಲ್ಲ ಪ್ರಮೋದ್, ಹೋಗೋಣ ಹೋಗೋಣ ಅಂತಾರೆ, ಬಟ್ ಸ್ಯಾಟರ್ಡೇನೂ ಹೋಗಬೇಕು, ಆಗಲ್ಲ ನಂಗೆ ಟ್ರಾವೆಲ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇವಾಗ ತುಂಬ ಕಷ್ಟ ಆಗ್ತಾಯಿದೆ.
ಹೋಗೋದು.
ಈ 4 months 4.5 ಆಯಿತು ಗೈಸ್, ತುಂಬಾ ಕಷ್ಟ ಆಗ್ತಾಯಿದೆ, ಆಗ್ತಾಯಿಲ್ಲ ಇವಾಗ ಮೊದಲಿನ ಥರ ಓಡಾಡೋಕ್ಕೆ. ಬೈಕಲ್ಲಂತೂ ಕೇಳಲೇಬೇಡಿ, ಇನ್ನೂ ಆಗಲ್ಲ. ನೋಡಬೇಕು, ಹೋದರೆ ಅವರೊಬ್ಬರು ಹೋಗ್ಬಿಟ್ಟು ಬರಬೇಕಷ್ಟೇ, ನನ್ನ ಕೈಲಂತೂ ಆಗಲ್ಲ.
ಅಮ್ಮ ನೋಡ್ಕೊಂಡ್ ಬರೋದ. ತೆಗ್ದಿಲ್ವಾ? ತೆಗ್ದೈತಂತ.
ನಡಿ, ವಿಂಡೋ ಓಪನ್ ಮಾಡ್ಕೊಳ್ಳಿ.
ಕಾಣೈತಿ ಇವಾಗ. ರೀ ವಿಂಡೋ.
ಬಿಡ, ನಮ್ದೆಲ್ಲ ಅವರು ಮಾಡಿದ್ಯಾ. ಗೈಸ್ ಹೊರಟ್ವಿ. ಪ್ರಮೋದ್ ಅವರು ನೀ ಈ 9 ಗಂಟೆ ರಾತ್ರಿ ಯಾವ ಸಾಂಬಾರು ಸಿಗುತ್ತೆ ಅದಕ್ಕೆ ನಾನೇ ಮಾಡಿದೆ ಅಂತ ನನಗೆ ಬೈತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಏನೋ ಗಣಪತಿ ಬಿಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ಇವಾಗ ಚೂಡಿದಾರ್ ಕಳಿಸಿದಾರಲ್ಲ, ಪಾಪ ಅವರು ರ್ಯಾಪಿಡೋದಲ್ಲಿ ಕಳಿಸಿದ್ರು. ಆ ರ್ಯಾಪಿಡೋದಲ್ಲಿ ಬರೋರು ಬೇರೆ ಕಡೆ ಏನೋ ಲೊಕೇಶನ್ನು ಹುಡುಗಿ ಎಲ್ಬೋಡು, ಅದಕ್ಕೆ ಅವ್ರಿಗೆ ಬೇರೆ ಲೊಕೇಶನ್ ತೋರಿಸ್ಬಿಟ್ಟಿದೆ. ಏನು ಕಾಡಂದಿ ಅಟ್ಟಾಡ್ಸ್ಕೊಂಡ್ಬಿಟ್ಟಿತ್ತಂತಾರೆ. ಏನಂದ್ರು ಹೇಳು ರೀ.
<laughs> ಸರ್, ಅಲ್ಲೆಲ್ಲೋ ಬೇರೆ ಕಡೆ ಹೊರ್ಟೋಗಿದ್ದ ನಾವು, ಕಾಡಂದಿ ಅಟ್ಟಾಡ್ಸ್ಕೊಂಡ್ಬಂದ್ಬಿಟ್ಟಿತ್ತು.
ಪಾಪ.
ಯಾವ ಕಡೆಯಿಂದ ಹೋಗ್ಬೇಕು ಹೇಳಿ ಅಂತ ಕೇಳ್ತಾ ಇದ್ರು.
ಹ್ಞೂ, ಇಲ್ಲೇ ಬ್ಲಾಕ್ ಆಗಿದ್ದಂತ ಆ ರೋಡು. ಓ ನೋಡಿ, ನಮ್ಮ ಏರಿಯಾ ಗಣಪತಿ. ನಾನು ಪ್ರಮೋದ್ ಅವ್ರಿಗೆ ಗ್ಲಾಸ್ನ ಕ್ಲೀನ್ ಮಾಡಿ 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 ಅಂದರು, ಅವರು ಮಾಡಲೇ ಇಲ್ಲ. ಸೊ ಕ್ಲಿಯರಾಗಿ ವೀಡಿಯೋ ಬರಲೇ ಇಲ್ಲ. ಅಲ್ಲಿ ಯಾರೋ ಹೋಗ್ತಾ ಇರೋರು, ಓ ಯೂಟ್ಯೂಬರ್ ಯೂಟ್ಯೂಬರ್ ಅಂತ ಅಂತಿದ್ರು. ಸೊ ಪ್ರಮೋದ್ ಅವರು ಗಾಡಿ ಓಡಿಸೋದ್ರಲ್ಲ, ಆ ಕಡೆ ಗಮನ ಕೊಡಲಿಲ್ಲ. ನಾನು ನೋಡ್ಬಿಟ್ಟು ಸುಮ್ಮನಾಗ್ಬಿಟ್ಟು ಏನೂ ಮಾತಾಡೋಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ನಮ್ಮ ಏರಿಯಾದಲ್ಲೇ ಎರಡು ಕೂರಿಸಿದ್ದಾರೆ, ಮೇಲೊಂದು ಇನ್ನೊಂದು ಗಣಪತಿ ಟೆಂಪಲಲ್ಲಿ ಒಂದು ಕೂರಿಸಿದ್ದಾರೆ. ಅಲ್ಲಿಂದ ನಾವು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಬಂದ್ವಿ. ಚುರ್ಮುರಿ, ನಾನು ಮಾವಿನಕಾಯಿ ಚುರ್ಮುರಿ ತೊಗೊಂಡೆ. ತುಂಬ ಹುಳಿ ಹುಳಿಯಾಗಿ ಚೆನ್ನಾಗಿತ್ತು ಗೈಸ್, ತಿಂದೆ. ಅದಾದಮೇಲೆ ನಿಪ್ಪಟ್ಟು ಚುರ್ಮುರಿ ತೊಗೊಂಡೆ. ಸ್ವೀಟ್ ಹಾಕ್ಸ್ಲಿಲ್ಲ, ಬರೀ ಸ್ಪೈಸಿನೇ ಬೇಕು ಅಂದ್ಬಿಟ್ಟು ತೊಗೊಂಡೆ. ತುಂಬ ಅದು ಟೇಸ್ಟಿ ಇತ್ತು. ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ, ಎಷ್ಟು ಸ್ಪೈಸಿ ಗೊತ್ತಾ ಪಮ್ಮಿ, ಇವತ್ತೆರಡು ನನಗೆ ಚೆನ್ನಾಗಿರೋದೇ ಸಿಕ್ತು ಅಂದ್ಕೊಂಡು ಹೇಳ್ತಾ ಇದ್ದೆ. ಮನೇಲಿ ಅಡುಗೆ ಮಾಡಿದ್ದೀನಿ, ತಿನ್ನಬೇಕು, ನೀವು ಸ್ನ್ಯಾಕ್ಸ್ ತಿಂತಾಯಿದ್ದೀರಾ, ಆಲ್ರೆಡಿ 9:30 ಆಯಿತು ಅಂದ್ಕೊಂಡು ಹೇಳ್ತಾಯಿದ್ರು. ನನಗಂತೂ ಆ ಸ್ಪೈಸಿಗೆ ಇನ್ನೂ ತಿನ್ಬೇಕು ತಿನ್ಬೇಕು ಅನ್ನಿಸ್ತಾಯಿತ್ತು. ನಾನು ಹಂಗೆ ಅಂದೆ ಒಂದು, ಪ್ರಮೋದ್ ಅವ್ರು ನನಗೆ ಬೇಡ ನೀವೇ ತಿನ್ನಿ ಅಂತ ಬಿಟ್ಬಿಟ್ರು. ಅಲ್ಲಿಂದ ನನಗೆ ಹೋಟೆಲ್ ಸಾಂಬಾರು ತಿನ್ನಂಗೆ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅದನ್ನು ತರೋಕ್ಕೆ ಅಂದ್ಬಿಟ್ಟು ಪ್ರಮೋದ್ ಅವರು ಹೋಗಿದ್ರು. ನಾನು ಅಪ್ಪು ಕೂತಿದ್ದೆ. ಅಪ್ಪು ಸ್ಟೇರಿಂಗ್ ಇಟ್ಕೊಂಡು ಕಾರ್ ಹಂಗೆ ಓಡಿಸೋದು ಹಿಂಗೆ ಓಡಿಸೋದು ಅಂದ್ಬಿಟ್ಟು ಟ್ರಯಲ್ ನೋಡ್ತಾ ಇದ್ದಾನೆ. ಏನು ಹೇಳಿ ಇನ್ನೊಂದ್ಸಲ?
ಏನು?
ಗೈಸ್, ನನಗೆ ಹೋಟೆಲ್ದು ಸಾಂಬಾರು ತಿನ್ನಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಅವ್ರೇನಂದ್ರು ರೀ, ಕೊಡಲ್ಲ ಅಂದರು.
ಸಾಂಬಾರು ಇಲ್ಲಿ ರೈಸ್ಗೆ ಸಾಕಾಗುತ್ತೆ, ಸಾಂಬಾರು ಎಕ್ಸ್ಟ್ರಾ ಇಲ್ಲ
ಹಾಂ. ಹಾಂ.
ಅಂತಂದ್ರು.
ಇನ್ನೊಂದು ಕರವಾರ.
ಇರಾ.
ಅದಕ್ಕೆ ಇಲ್ಲ ಇಲ್ಲ, ಬೇಕಂತ ತಿನ್ನಂಗೆ ಆಗ್ಬಿಟ್ಟೈತೆ ನಮ್ಮ ಮನೇಲಿ ಅಂತಂದೆ, ಅದಕ್ಕೇನೆ ಕೊಟ್ಟರು.
ಹಾಂ. ಪ್ರೆಗ್ನೆಂಟ್ ಅಂತ ಹೇಳ್ಬಿಟ್ಟಾ?
ಇಲ್ಲ ಇಲ್ಲ, ತಿನ್ನಂಗೆ ಆಗ್ಬಿಟ್ಟೈತಂತೆ ಅಂದೆ.
ಹಾಂ.
ಸಾಂಬಾರ್ ನೋಡಿಲಿ, ಸಾಂಬಾರ್.
ಹ್ಞೂ, ಚೆನ್ನಾಗಿ ಮಾಡ್ತಾನೆ ರೀ ಇವನು ಸಾಂಬಾರು, ಅದಕ್ಕೆ ನಂಗೆ ಇಷ್ಟ. ನಂಗೆ ಹೋಟೆಲ್ ಸಾರು ತಿನ್ನಂಗೆ ಆಗ್ಬಿಟ್ಟಿದೆ.
ಸಾಂಬಾರ್ ನೋಡಿ.
ಪ್ರಮೋದ್ ಅವ್ರ ಮನೇಲಿ ಒಳ್ಳೆ ಉಪ್ಪು ಸಾಂಬಾರೇ ಮಾಡಿದ್ದಾರೆ.
ಗೋಬಿ.
ಗೋಬಿ ಹಾಂ ತಿನ್ವಂತಾಯ್ತು.
ಏನಂದೆ ಎಲ್ಲ ಹೇಳು.
ಏನಿಲ್ಲ.
ಏನು ಹೇಳು, ಏನು ತಿನ್ಬೇಕು? ರಾಧಮ್ಮ ವಿಡಿಯೋ ನೋಡ್ತೀವಿ, ಮ್ಯಾಕ್ ಹೋಗೈತೆ, ಫೋನ್ ಮಾಡಿ ಹೇಳು ಏನು ತಿನ್ಬೇಕು.
ಮೆತ್ತಗಂತಾನೆ. ಏನು ಬೇಡವಾ?
ರಾಧಮ್ಮ ನೋಡುತ್ತೆ ಅಂತಾನೆ.
ಕ್ರಾಸ್ ಮಾಡ್ಲಾ ಕಾರು? ಹಾಂ, ಕ್ರಾಸ್ ಮಾಡ್ಬಿಡ್ಲಾ?
ಹಾಂ, ಕ್ರಾಸ್ ಮಾಡ್ರಿ. ಹಾಂ, ರೈಟಿಗೆ ತಗೊಳ್ಳಿರಿ ಇಲ್ಲಿ.
ಹ್ಞೂ, ಏನು
ಬೇಗ.
ಏನು ಬೇಕು?
ಬೇಕು?
ಏನು ಬೇಕು?
What do you want?
What you want, baby? Gobi.
ಅಯ್ಯೋ, ಇಲ್ಲೇನಿದು?
ವಾ. ಅಪ್ಪು ಇವತ್ತು ಗೋಬಿ ಕೇಳ್ದ, ಬಟ್ ಎಲ್ಲೂ ಸಿಗಲಿಲ್ಲ ಅವನಿಗೆ. ಕೊನೆಗೆ ಲಾಸ್ಟ್ ಸ್ಟಾಪ್ಗೆ ಬಂದು ಅಲ್ಲೇ ತಗೊಟ್ವಿ, ಬಟ್ ಚೆನ್ನಾಗೇ ಇರಲಿಲ್ಲ ಅದು. ಹೋಗ್ಲಿ ಬಿಡಮ್ಮ, ನಾನು ತಿಂತೀನಿ ಅಂದ. ಸುಡೋದನ್ನೇ ಬಾಯಿಗೆ ಹಾಕ್ಬಿಟ್ಟು ಅವನಿಗೆ. ಅದೇನೋ ಗೋಬಿ ಔಟ್ಸೈಡ್ ಫುಡ್ ಅಂದರೆ ಇವಾಗ ಒಂದು ಸ್ವಲ್ಪ ಹೆವಿ ತಿಂತಾ ಇದ್ದೀನಿ. ನಮ್ಮ ಮಮ್ಮಿ ವೀಡಿಯೋ ನೋಡಿ ನೋಡಿ ನಮಗೆ ಬೈಯುತ್ತೆ, ಡೈಲಿ ಕೊಡಿಸ್ಬೇಡ ಅಂತ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಅಪ್ಪಿ ಇಷ್ಟ ಆಗಿದೆ.
ಈಗ ಗೈಸ್, ನಿಮಗೂ ಏನಾದರೂ ಸೆಕೆಂಡ್ ಇದರಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಸಿ ಸೆಕ್ಷನ್ ಜಾಗ ಪೇಯ್ನ್ ಬರ್ತಿತ್ತಾ? ಆಮೇಲೆ 4 ಮಂತ್ಸ್ ಆಗ್ತಿದ್ದಂಗೆ ಜಾಸ್ತಿ ಸೊಂಟ ನೋವೇನಾದರೂ ಬರ್ತಿತ್ತಾ ಅಂತ ಕಮೆಂಟ್ ಮಾಡಿ. Because ನಂಗೆ ಮಲಗೋಕ್ಕೂ ಆಗ್ತಾಯಿಲ್ಲ, ಕೂರಕ್ಕೂ ಆಗ್ತಾಯಿಲ್ಲ, ಜಾಸ್ತಿ ಟೈಮು ಟ್ರಾವೆಲ್ ಅಂತೂ ಮಾಡೋಕ್ಕೆ ಆಗ್ತಿಲ್ಲ. ಸೊ ನೀವು ಒಂದು ಸಜೆಷನ್ ಕೊಟ್ಟರೆ ನಾನು ಆಮೇಲೆ ಬೇಕಾದ್ರೆ ಡಾಕ್ಟರ್ ಹತ್ರ ಕೇಳ್ಬೋದು, ಸೊ ಹಿಂಗಾಗ್ತಿದೆ ಅಂತ. ಅಷ್ಟೊಂದು ಸಿ ಸೆಕ್ಷನ್ ಜಾಗ ಪೇಯ್ನ್ ಬರ್ತಾ ಇದೆ, ಸ್ಟಿಚಿಂಗ್ ಎಲ್ಲ ಪೇಯ್ನ್ ಬರ್ತಾ ಇದೆ. ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಊಟ ಎಲ್ಲ ಓಕೆ ಫೈನ್ ಮಾಡ್ತೀನಿ, ಬಟ್ ಮಲಗೋಕ್ಕಾಗ್ತಾಯಿಲ್ಲ, ಜಾಸ್ತಿ ಟೈಮ್ ಕೂರೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಪ್ರಮೋದ್ ಅವರು ಅದೇನೇನೋ ಬೆಡ್ಡೆಲ್ಲ ಇದೆಯಲ್ಲ, ಅದೆಲ್ಲ ಬೇಕು ಅಂದರೆ ಆರ್ಡರ್ ಮಾಡ್ಕೋ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಅದು ಹಾಕೊಂಡು ಮಲ್ಕೊಂಡ್ರಾದರೂ ಕಂಫರ್ಟಬಲ್ ಇರುತ್ತೇನೋ ಅಂತ. ಬಟ್ ಏನು ಹಾಕ್ಕೊಂಡ್ರು ಅಷ್ಟು ಕಂಫರ್ಟಬಲ್ ಇರಲ್ಲ. ಮತ್ತು ಆ ಬೆಡ್ಡಲ್ಲಿ ನಾವು ಮೂರು ಜನ ಮಲಗೋದು, ನಾನು ಇನ್ನೊಂದು ಬೆಡ್ ತಂದು ಹಾಕ್ಕೊಂಬಿಟ್ರೆ ನನಗೆ ಅಂತ ಪಾಪ ಅವರೆಲ್ಲಿ ಮಲ್ಕೋತಾರಲ್ವ? ಸೊ ಅದು ಸಾಧ್ಯ ಇಲ್ಲ. ನಿಮಗೂ ಆ ಥರ ಆಗ್ತಿದ್ರೆ, ಆಗಿದ್ರೆ ನನಗೆ ಸ್ವಲ್ಪ ಸಜೆಷನ್ ಕೊಡಿ. ನಾನು ಡಾಕ್ಟರ್ ಹತ್ರ ಹೇಳೋಕ್ಕೆ ಸರಿ ಹೋಗುತ್ತೆ. ಕೇಳ್ತೀನಿ ಈ ಸಲ ಹೋದಾಗ, ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. 27ಗೆ 5th month scanning ಇದೆ. One day full time spend ಮಾಡಬೇಕಾಗುತ್ತೆ ನಾವು ಹಾಸ್ಪಿಟಲಲ್ಲೇ, because blood checkup ಇರುತ್ತೆ ಅವತ್ತೂ. ಮತ್ತು ಏನೇನೋ ಹೇಳಿದಾರಪ್ಪ ಚೆಕಪ್ಗಳು, ಅದೇ ತುಂಬ ಇದೆ. ಒನ್ ಡೇ ಫುಲ್ ಆಗುತ್ತೆ ಇವತ್ತು ಹಾಸ್ಪಿಟಲಲ್ಲೇ. ಆಫೀಸ್ ರಜೆ ಹಾಕ್ಕೊಂಡು ಬಂದ್ಬಿಡಿ ಅಂತ ಹೇಳಿದ್ದಾರೆ. ಬಟ್ ಅದು ಸ್ಯಾಟರ್ಡೇನ ರೀ?
ಗೊತ್ತಿಲ್ಲ, ಡೇಟ್ ಡೇ ನೋಡ್ಬೇಕು ಯಾವಾಗ.
ಫ್ರೈಡೇನೋ ಸ್ಯಾಟರ್ಡೇನೋ ಗೊತ್ತಿಲ್ಲ. 27th, ಈ ಮಂತು 27th. ಇಲ್ಲ, ಫ್ರೈಡೆ. ನಮ್ಮ ಮಮ್ಮಿ ಕರ್ಸ್ಕೊಂಬಿಡ್ಬೇಕು, ನಮ್ಮ ಮಮ್ಮಿ ಕರ್ಸ್ಕೊಂಡು ಹೋಗಬೇಕು. ಸೊ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನನಗಂತೂ ಇವಾಗ ಸುಮ್ಮನೆ ಓಡಾಡ್ತಾ ಇದ್ದೀನಿ, ಆಗ್ತಾನೆ ಇಲ್ಲ, ಕೂರಕ್ಕೆ ಹೋಗ್ತಿಲ್ಲ ನನಗೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.